ಹಲೋ, ನಮಸ್ಕಾರ. ಹೇಗಿದ್ದೀರಾ ನೀವೆಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಭಾಳ ಆರಾಮದೀನಿ. ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಪ್ರಾಮಿಸ್ ಮಾಡ್ದಂಗೆ ನನ್ನ ಇವತ್ತಿನ ವಿಷಯ ಆಗಿರುತ್ತೆ ಆಸ್ಟ್ರೇಲಿಯಾದ ರಾಷ್ಟ್ರೀಯ ಹಬ್ಬದಲ್ಲಿ ಭಾರತೀಯರ ಪಾತ್ರ ಏನು ಅಂತ. ಆ ಹಬ್ಬದ ಹೆಸರು ANZAC day ಅಂತ. ನಾನಿವತ್ತು ಅದನ್ನೇ ನೋಡಲಿಕ್ಕೆ ಹೋಗ್ತಾ ಇರೋದು. ನೀವು ನನ್ನ ಜೊತೆ ಬನ್ನಿ ಮತ್ತು ಎಂಜಾಯ್ ಮಾಡಿ. ಅದ್ರ ಜೊತೆ ಜೊತೆಗೆ ನಾನು ನಿಮಗೆ ಹಬ್ಬದ ವಿವರಣೆಯನ್ನು ಕೂಡ ಕೊಡ್ತೀನಿ. ಈಗ ನಾನು ನಮ್ಮ ಮನೆಯಿಂದ ಟ್ರೈನ್ ತಗೊಂಡು ಅಲ್ಲಿಂದ ನಾನು ಸಿಡ್ನಿಯ ಸೆಂಟ್ರಲ್ ರೈಲ್ವೆ ಸ್ಟೇಷನ್ಗೆ ಬಂದು ಇಳ್ಕೊಂಡೆ. ರೈಲ್ವೆ ಸ್ಟೇಷನ್ನಿಂದ ನಾನು ಸ್ವಲ್ಪ ನಡ್ಕೊಂಡು ಮ್ಯೂಸಿಯಂ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ. ನಾನು ನಿಮಗೆ ತೋರಿಸ್ಬೇಕಂತಾನೆ ನಾನು ಸೆಂಟ್ರಲ್ ರೈಲ್ವೆ ಸ್ಟೇಷನ್ಗೆ ಇಳ್ಕೊಂಡಿರೋದು. ಅಲ್ಲಿಂದ ನಡೀತಾ ನಡೀತಾ ನಾನು ನಿಮಗೆ ಇದು ಊರು ತೋರಿಸಿದ್ರಾಯಿತು ಅಂತ ಮ್ಯೂಸಿಯಂ ಸ್ಟೇಷನ್ವರೆಗೆ ನಡ್ಕೊತ ಹೋಗ್ತಾ ಇದ್ದೀನಿ. ಸೊ ಇವತ್ತು ಈ ಮ್ಯೂಸಿಯಂ ಸ್ಟೇಷನ್ದಲ್ಲಿ Australia ಅಂದರೆ ANZAC day ಪರವಾಗಿ ಮಾರ್ಚ್ ಇರುತ್ತೆ. ಅದನ್ನು ನಾನು ನಿಮಗೆ ತೋರಿಸ್ಕೋಬೇಕಂತ ತೋರಿಸ್ಕೊಡ್ಲಿಕ್ಕೆ ಇಲ್ಲಿ ಬಂದಿರೋದು. ನಾನು ನಿಮಗೆ ANZAC day ಬಗ್ಗೆ ಹೇಳೋಕ್ಕಿಂತ ಮೊದಲು ಪ್ರಥಮ ವಿಶ್ವ ಮಹಾಯುದ್ಧದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡ್ತೀನಿ. ಪ್ರಥಮ ವಿಶ್ವ ಮಹಾಯುದ್ಧ ಹತ್ತೊಂಬತ್ತು ನೂರ ಹದಿನಾಲ್ಕರಿಂದ ವಿಶ್ವ ಮಹಾಯುದ್ಧ ಅಂದರೆ World War 1 ಹತ್ತೊಂಬತ್ತು ನೂರ ಹದಿನಾಲ್ಕರಿಂದ ಹತ್ತೊಂಬತ್ತು ನೂರ ಹದಿನೆಂಟರವರೆಗೆ ಅಂದರೆ ನಾಲ್ಕು ವರ್ಷಗಳ ಕಾಲ ನಡೀತು. ಪ್ರಥಮ ವಿಶ್ವ ಮಹಾಯುದ್ಧದಲ್ಲಿ ವಿಶ್ವದ ದೇಶಗಳು ಎರಡು ಭಾಗಗಳಾಗಿ ವಿಭಜನೆಗೊಂಡ್ಬಿಟ್ಟಿದ್ದು. ಪ್ರತಿಯೊಂದು ದೇಶಗಳು ತಮ್ಮ ತಮ್ಮ ಬೆಂಬಲವನ್ನು ಸೂಚಿಕೊಳ್ಳೋಕ್ಕೆ ಬೇರೆ ಬೇರೆ ದೇಶಗಳ ಜೊತೆಗೆ ಒಪ್ಪಂದವನ್ನು ಮಾಡಿಕೊಂಡು ಎರಡು ಭಾಗಗಳಾಗಿ ವಿಭಜನೆಗೊಂಡಿದ್ದು ಯುದ್ಧದಲ್ಲಿ. ಒಂದು ಭಾಗಕ್ಕೆ the allies power ಅಂತಾರೆ, ಇನ್ನೊಂದು ಪಾವ್ ಇನ್ನೊಂದು ಭಾಗಕ್ಕೆ the central power ಅಂತ ಕರೀತಾ ಇದ್ರು. ಅಲೈಸ್ ಪವರ್ದಲ್ಲಿ Russia, France, British Empire, Italy, United States, Japan, Romania, Serbia, Belgium, Greece ಮತ್ತು ಪೋರ್ಚುಗಲ್ ದೇಶಗಳು ಒಂದು ಭಾಗದಲ್ಲಿದ್ದರೆ, the central ಪವರ್ದಲ್ಲಿ Germany, Australia, Hungarian, Turkey, Bulgaria, Ottoman Empire ಅಂತ ಈ ಎಲ್ಲ ದೇಶಗಳು ಒಂದು ಭಾಗದಲ್ಲಿ ಇದ್ದು ಯುದ್ಧವನ್ನು ಮಾಡ್ತಾಯಿದ್ವು.
ಈ ANZAC day ದಿನ ಆಸ್ಟ್ರೇಲಿಯನ್ ಮತ್ತು ನ್ಯೂಜಿಲೆಂಡ್ ಸೈನಿಕರು ಪ್ರಥಮ ವಿಶ್ವ ಯುದ್ಧದಲ್ಲಿ ಭಾಗವಹಿಸಿದ ನೆನಪಿಗಾಗಿ ಮತ್ತು ಅವರಿಗೆ ಗೌರವವನ್ನು ಸೂಚನೆ ಸೂಚಿಸೋ ಸಲುವಾಗಿ ANZAC ಡೇಯನ್ನು ಆಸ್ಟ್ರೇಲಿಯಾದಲ್ಲಿ ಮತ್ತು ನ್ಯೂಜಿಲೆಂಡ್ದಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ. ನೀವು ಅನ್ಕೋಬಹುದು, ಪ್ರಥಮ ವಿಶ್ವ ಯುದ್ಧದಲ್ಲಿ ನಾನೀಗ ಏನು ಎರಡು ಗ್ರೂಪ್ಗಳು ಹೇಳಿದ್ನಲ್ಲ, ಅದರಲ್ಲಿ ಆಸ್ಟ್ರೇಲಿಯಾನೂ ಇಲ್ಲ, ನ್ಯೂಜಿಲೆಂಡು ಇಲ್ಲ, ಮತ್ತು ಇಂಡಿಯಾನೂ ಇಲ್ಲ, ಯಾಕೆ ಈ ಮೂರು ಹೆಸರುಗಳು ಇಲ್ಲಿ ಬಂದು ಅಂತ ಅಲ್ವಾ? ಹತ್ತೊಂಬತ್ತು ನೂರ ಹದಿನಾಲ್ಕು ಮತ್ತು ಹತ್ತೊಂಬತ್ತು ನೂರ ಹದಿನೆಂಟರವರೆಗೆ ಏನಿತ್ತಪ್ಪ ಅಂದ್ರೆ ಭಾರತದಲ್ಲಿ ಭಾರತದಲ್ಲಿ ಬ್ರಿಟಿಷರ ಆಳ್ವಿಕೆ ಇತ್ತು ಮತ್ತು Australia ಮತ್ತು ನ್ಯೂಜಿಲೆಂಡ್ ಕೂಡ ಬ್ರಿಟಿಷರಿಗೆ ಸಪೋರ್ಟ್ ಮಾಡಲಿಕ್ಕೆ ಈ ಯುದ್ಧದಲ್ಲಿ ಭಾಗವಹಿಸಿದ್ದು. ಪ್ರಥಮ ವಿಶ್ವ ಮಹಾಯುದ್ಧದಲ್ಲಿ ಈ ನಾಲ್ಕು ವರ್ಷಗಳ ತನಕ ನಡೆದ ಯುದ್ಧದಲ್ಲಿ ಆಟೋಮನ್ ಎಂಪೈರ್ ಎಂಪೈರ್ ಅಂದರೆ ಆಟೋಮನ್ ಸಾಮ್ರಾಜ್ಯಕ್ಕೆ ಗೆಲುವು ಉಂಟಾಯಿತು. ಆ ಸಂದರ್ಭದಲ್ಲಿ ಬ್ರಿಟಿಷರ ಪರವಾಗಿ ಆಸ್ಟ್ರೇಲಿಯನ್, ನ್ಯೂಜಿಲೆಂಡ್, ಫ್ರೆಂಚ್ ಮತ್ತು ಇಂಡಿಯನ್ ಸೈನ್ಯ ಪಡೆಗಳು ಬ್ರಿಟಿಷರಿಗೆ ಜೊತೆಗೂಡಿ ಆ ಪ್ರಥಮ ವಿಶ್ವ ಯುದ್ಧದಲ್ಲಿ ಪ್ರಥಮ ವಿಶ್ವ ಮಹಾಯುದ್ಧದಲ್ಲಿ ಭಾಗವಹಿಸಿದ್ದು ಅವೆಲ್ಲ. ಏಪ್ರಿಲ್ ಇಪ್ಪತ್ತೈದು ಹತ್ತೊಂಬತ್ತು ನೂರ ಹದಿನೈದರಿಂದ ಎಂಟು ಜನವರಿ ಹತ್ತೊಂಬತ್ತು ನೂರ ಹದಿನಾಲ್ಕರವರೆಗೆ, ಅಂದರೆ ಏಪ್ರಿಲ್ ಇಪ್ಪತ್ತೈದು ಹತ್ತೊಂಬತ್ತು ನೂರ ಹದಿನೈದಕ್ಕೆ Gallipoli ಅಂತ ಒಂದು ಪ್ರದೇಶದಲ್ಲಿ, ಟರ್ಕಿಯ Gallipoli ಅಂತ ಒಂದು ಪ್ರದೇಶ ಇದೆ ಟರ್ಕಿಯಲ್ಲಿ, ಅಲ್ಲಿ Australia ಮತ್ತು ನ್ಯೂಜಿಲೆಂಡ್ ಸೈನಿಕರು ಮತ್ತು ಫ್ರೆಂಚ್ ಸೈನಿಕರು ಮತ್ತು ಇಂಡಿಯನ್ ಸೈನಿಕರು ಕೂಡಿ ಬ್ರಿಟಿಷರಿಗೆ ಸಪೋರ್ಟಿವ್ ಆಗಿ ಆ ಯುದ್ಧದಲ್ಲಿ ಪಾಲ್ಗೊಂಡಿದ್ದರು. ಎಂಟು ತಿಂಗಳ ಕಾಲ ಅತಿ ತೀವ್ರವಾದ ಹೋರಾಟವನ್ನು ಭಾರತದ ಸೈನಿಕರು, ಆಸ್ಟ್ರೇಲಿಯನ್ ಸೈನಿಕರು, ನ್ಯೂಜಿಲೆಂಡ್ ಸೈನಿಕರು ಮತ್ತು ಫ್ರೆಂಚ್ ಸೈನಿಕರು ಎಲ್ಲರೂ ಜೊತೆಗೂಡಿ ಆಟೋಮನ್ ಎಂಪೈರ್ ಜೊತೆಗೆ ಯುದ್ಧವನ್ನು ಮಾಡಿದರು. ಆವಾಗ ಭಾಳ ಸಾವು ನೋವುಗಳು ಆದ ಕಾರಣ ಆಸ್ಟ್ರೇಲಿಯನ್ ಸೈನಿಕರು ಮತ್ತು ನ್ಯೂಜಿಲೆಂಡ್ ಸೈನಿಕರು ಎಲ್ಲರೂ ಇವರೆಲ್ಲ ಊಟಕ್ಕೆ ಏನು ಸಿಗದೆ ಮತ್ತು ಬೇರೆ ಯಾವುದೇ ಸಪೋರ್ಟ್ ಸಿಸ್ಟಮಲ್ಲಿ ಇರಲಾರ್ದಕ್ಕೆ ಏನಾಯಿತು ಅಂದರೆ ಅವರನ್ನು ಎಂಟು ಜನವರಿ ಹತ್ತೊಂಬತ್ತು ನೂರ ಹದಿನಾಲ್ಕರಂದು ಹೊಳ್ಳಿ ಮರಳಿ ಕರ್ಕೊಂಬಂದ್ಬಿಟ್ರು.
ಬ್ರಿಟಿಷರು. ಅಂದರೆ ಎಂಟು ತಿಂಗಳ ಕಾಲ ಭಾರತದ ಸೋಲ್ಜರು, ಭಾರತದ ಸೈನಿಕರು, ಆಸ್ಟ್ರೇಲಿಯಾದ ಸೈನಿಕರು, ನ್ಯೂಜಿಲೆಂಡ್ ಸೈನಿಕರು ಮತ್ತು ಫ್ರೆಂಚ್ ಸೈನಿಕರು ಎಲ್ಲರೂ ಕೂಡಿ ಎಂಟು ತಿಂಗಳ ಕಾಲ ಅಟೋಮನ್ ಎಂಪೈರ್ ಜೊತೆಗೆ ಯುದ್ಧವನ್ನು ಮಾಡಿದರು. ಆ ಯುದ್ಧದಲ್ಲಿ ಆಟೋಮನ್ ಎಂಪೈರ್ಗೆ ಗೆಲುವು ಉಂಟಾಯಿತು. ಎಲ್ಲಿ ಇಂಡಿಯನ್ಸ್ ಮಾಡಿದ್ರಪ್ಪ ಅಂದ್ರೆ ಟರ್ಕಿಯ Gallipoli ಅಂತ ಒಂದು ಪ್ರದೇಶದಲ್ಲಿ ಯುದ್ಧವನ್ನು ಮಾಡಿದರು. ಈ ಯುದ್ಧದಲ್ಲಿ ಭಾಳಷ್ಟು ಆಸ್ಟ್ರೇಲಿಯಾದ ಸೋಲ್ಜರ್ಸು ಮತ್ತು ನ್ಯೂಜಿಲೆಂಡ್ ಸೋಲ್ ಸೋಲ್ಜರ್ಸು ಮರಣವನ್ನು ಹೊಂದಿದರು ಮತ್ತು ಅಂಗವೈಕಲ್ಯವನ್ನು ಕೂಡ ಅವರಿಗೆ ಉಂಟಾಗಿತ್ತು. ಅದರಲ್ಲಿ ಭಾಗ ಅದರಲ್ಲಿ ಟೋಟಲು ಹದಿನಾರು ಸಾವಿರ ಭಾರತೀಯ ಸೈನಿಕರು ಭಾಗವಹಿಸಿದ್ರು ಅಂತ ರೆಕಾರ್ಡ್ ಐತಿ. ಅದರೊಳಗೆ ಒಂದು ಸಾವಿರದ ಆರುನೂರು ಜನ ಮರಣವನ್ನು ಹೊಂದಿದ್ರು. ಆ ಪ್ರಥಮ ವಿಶ್ವ ಯುದ್ಧದಲ್ಲಿ ಭಾಗವಹಿಸಿದ Australia ಮತ್ತು ನ್ಯೂಜಿಲೆಂಡ್ ದೇಶದ ಸೈನಿಕರಿಗೆ ಗೌರವ ಸೂಚಿಸಲಿಕ್ಕೆ ANZAC day ಅಂತ ಆಸ್ಟ್ರೇಲಿಯಾದಲ್ಲಿ ಮತ್ತು ನ್ಯೂಜಿಲ್ಯಾಂಡ್ದಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ. ಆದರೆ ಅದರಲ್ಲಿ ಭಾರತೀಯರ ಪಾತ್ರನೂ ಕೂಡ ಐತಿ. ಹದಿನಾರು ಸಾವಿರ ಭಾರತೀಯರು ಅದರಲ್ಲಿ ಭಾಗವಹಿಸಿದ್ದು, ಒಂದು ಸಾವಿರದ ಆರುನೂರು ಭಾರತೀಯರು ಅದರಲ್ಲಿ ಜೀವವನ್ನು ಕಳ್ಕೊಂಡಿದ್ದಾರೆ. ಈಗಲೂ ಕೂಡ ಟರ್ಕಿಯ ಗ್ಯಾಲಿಪೋಲಿಯಲ್ಲಿ ಇಂಡಿಯನ್ ಸೋಲ್ಜರ್ಸ್ದ ಸಮಾಧಿಗಳು ಇದಾವಲ್ಲೇ ಟರ್ಕಿಯ ಗ್ಯಾಲಿಪೋಲಿಯಲ್ಲಿ. ಈಗ ANZAC day ಏನು ಸೆಲೆಬ್ರೇಟ್ ಮಾಡ್ತಾ ಇದ್ದಾರಲ್ಲ, ಇದರಲ್ಲಿ ತುಂಬ ಜನ ಪ್ರಥಮ ವಿಶ್ವ ಮಹಾಯುದ್ಧದಲ್ಲಿ ಭಾಗವಹಿಸಿದ ಸೈನಿಕರುಗಳು ಇದ್ದಾರೆ. ಈಗ ಇಲ್ಲೇನು ಪರೇಡ್ ನಡೀತಾ ಇದೆಯಲ್ಲ, ಇಲ್ಲಿ ಪ್ರಥಮ ವಿಶ್ವ ಮಹಾಯುದ್ಧದಲ್ಲಿ ಭಾಗವಹಿಸಿದ ಸೈನಿಕರ ಮಾರ್ಚೌಟ್ ಇರುತ್ತೆ. ಇಲ್ಲಿ ಪರೇಡ್ ಅವ್ರದ್ದು ನಡೀತಾ ಇದೆ. ಮತ್ತು ಯಾವ ಸೈನಿಕರ ಗ್ರೂಪ್ಗಳು ಅಲ್ಲಿ ಭಾಗವಹಿಸಿತ್ತಲ್ಲ, ಆ ಸೈನಿಕರ ಗ್ರೂಪ್ಗಳು ಈಗ ಇಲ್ಲಿ ಪರೇಡ್ನಲ್ಲಿ ಅದಾರ ನೋಡಿ. ಆಸ್ಟ್ರೇಲಿಯಾದ ಮತ್ತು ನ್ಯೂಜಿಲೆಂಡ್ ಸೈನ್ಯ ಪಡೆಗಳು ಇವತ್ತಿನ ದಿನ ಪರೇಡನ್ನು ಮಾಡ್ತಾರೆ. ಮತ್ತು ಅಲ್ಲಿ ವಾರ್ ಮ್ಯೂಸಿಯಂ ಇದೆ, ಅಲ್ಲಿ ತಮ್ಮ ಗೌರವವನ್ನು ಸೂಚಿಸ್ತಾರೆ.
ಮತ್ತು ಫ್ಲ್ಯಾಗ್ಸ್ ಎಲ್ಲ ಇದ್ದಾವೆ ನೋಡಿ. ಹೀಗೆ ಪ್ರಥಮ ವಿಶ್ವ ಯುದ್ಧದಲ್ಲಿ ಭಾರತೀಯರು ಕೂಡ ಭಾಗವಹಿಸಿದ್ರು. ಇತ್ತೀಚಿನ ದಿನದಲ್ಲಿ ಈಗ ಹತ್ತು ಕಳೆದ ಹತ್ತು ವರ್ಷದಲ್ಲಿ ಭಾರತದ ಸೈನಿಕರ ಸ್ಮರಣಾರ್ಥವಾಗಿ ಅವರ ಬಗ್ಗೆ ಅನ್ವೇಷಣೆಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಅಲ್ಲಿ Gallipoli ಯ ಟರ್ಕಿಯ Gallipoli ಯ ಸೋಲ್ಜರ್ಸ್ ಅಂದರೆ ಸೈನಿಕರ ಏನು ಸಮಾಧಿಗಳಿದ್ದಾವಲ್ಲ, ಅಲ್ಲಿ ಭಾರತದ ಸೈನಿಕರ ಹೆಸರುಗಳನ್ನು ಕೂಡ ಬರೆದಿದ್ದಾರೆ ನೋಡಿ. ಎಷ್ಟು ಚಂದ ಮಾಡ್ತಾ ಇದ್ದಾರೆ ಇವರೆಲ್ಲ. ಒಂದೊಂದು ಗ್ರೂಪಿಂದು ನಡೆಯೋ ಸ್ಟೈಲು ಒಂದೊಂದು ರೀತಿ ಇದೆ ನೋಡಿ. ಇಲ್ಲಿ ಕುದುರೆಗಳಿದ್ದಾವೆ. ಈಗೆಲ್ಲ ರಿಟೈರ್ಡ್ ಆಗಿರೋರು ನೋಡಿ, ಸದ್ಯ ಏನು ಬರ್ತಾ ಇದ್ದಾರಲ್ಲ ಇವರೆಲ್ಲ ಆವಾಗ ಪ್ರಥಮ ವಿಶ್ವ ಯುದ್ಧದಲ್ಲಿ ಭಾಗವಹಿಸಿದ ಜನ ಇವರೆಲ್ಲ. ಅವರ ಕುಟುಂಬಗಳು, ಅವರು ಮತ್ತು ಅದಕ್ಕೆ ರಿಲೇಟೆಡ್ ಇದ್ದಿದ್ದೆಲ್ಲ ಸೋಲ್ಜರ್ಸ್ ಎಲ್ಲ ಇರ್ತಾರಲ್ಲ, ಅವರೆಲ್ಲ ಇವತ್ತಿನ ದಿನ ಇಲ್ಲೆಲ್ಲ ಪರೇಡೆಲ್ಲ ಮಾಡ್ತಾರೆ ನೋಡಿ. ನಿಮ್ಗೆ ಹೆಂಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ. ಮತ್ತು ನಾನು ಮುಂದಿನ ವಿಷಯದಲ್ಲಿ ಮುಂದಿನ ವಿಡಿಯೋದಲ್ಲಿ ಹೊಸ ವಿಷಯದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೆ take care of yourself. ನಮಸ್ತೆ. Thank you for watching.
It's hard to take picture. It's too dark. My husband is coming too. He's also there somewhere. <laughs>